ಬನಟ್ಟಿ ನಗರದ ನೀಲಕಂಠೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಶಿವಶರಣ ಹರಳಯ್ಯನವರ ಜಯಂತಿ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿಸಲಾಯಿತು ತೀರದಾಳ ಹಾಗೂ ರಭಕವಿ ಬನಟ್ಟಿ ತಾಲೂಕು ಘಟಕ ಶ್ರೀ ಶಿವಶರಣ ಹರಳಯ್ಯ ಸಮಾಜದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ಬ್ರಹ್ಮಾನಂದ ಆಶ್ರಮ ರಭಕವಿ ಇವರಿಂದ ಶ್ರೀ ಹರಳಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಲಾಯಿತು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಸಿದ್ದು ಕುನೂರ್ ಕಾಂಗ್ರೆಸ್ ಮುಖಂಡರು ಏರದಾಳ್ ಮತಕ್ಷೇತ್ರದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀ ಸದಾಶಿವ ಕಾಂಬ್ಳೆ ಗ್ರೇಟು ತಹಶೀಲ್ದಾರ್ ರಭುಕವಿ ಬನಟ್ಟಿ ಹಾಗೂ ಉಮೇಶ್ ಹೋನಮೊರೆ ಸಿಪಿಐ ಬೆಂಗಳೂರು ಸಿಟಿ ಸಂತೋಷ್ ಹಂಜಗಿ ವಿದ್ಯುತ್ ಪರಿವೀಕ್ಷಕರು ಕೊಪ್ಪಳ ಇವರ ಅಮೃತ ಹಸ್ತದಿಂದ ದೀಪ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಶ್ರೀ ಶಿವಶರಣ ಹರಳಯ್ಯ ಸಮಾಜ ಬಾಂಧವರು ಸುಮಾರು ಐವತ್ತರಿಂದ ಅರವತ್ತು ಜನ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸುವ ಸಮಾಜ ಬಾಂಧವರಿಗೆ ತಾಲೂಕು ಘಟಕ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಯಿತು ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಭೂತರಾದ ತಾಲೂಕು ಪದಾಧಿಕಾರಿಗಳು ಗಿರ್ಮಲಪ್ಪ ಕಬಾಡೆ ಸಚಿನ್ ತೊಡಕೆ ನಾಗೇಶ್ ಚಾಂಬಾರ್ ರವಿ ಸನ್ನಕ್ಕಿ ಮಹಾದೇವ್ ಹಂಜಗಿ ಸುಧಾಕರ್ ಸನ್ನಕ್ಕಿ ಅರುಣ್ ಸನ್ನಕ್ಕಿ ಬಸವರಾಜ್ ಮಡನವರ್ ಆನಂದ್ ಪಾಂಡವ್ ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮಾಜದ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿದರು ಪ್ರತಿನಿಧಿ ರಾಕೇಶ್ ನಸ್ಲಾಪುರಿ ರಾಜ್ಯೋದಯ ನ್ಯೂಸ್ ಕೂಡಲೇ ಸಂಗಮ ಸೆರಣರಿ ಕೊಡ್ತಾನೆ ಸೆರಣರಿ ಕೊಡಬೇಕೆಂದು ನಾನು ಹೇಳ್ತಾರೆ ಅವಾಗ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಬಂದು ಅವನ ಕಾಲ ಒಳಗೆ ಹಾಕೊಳ್ತಾನೆ ಹಾಕೊಂಡಾಗ ಅವನ ಮೈ ಎಲ್ಲ ಉರಿಯಾಕ್ತ ತಂದೆ ಒಳ್ಳೆ ಹರಳೆಯವರು ಬಂದು ಅವರ ಮನೆಯಾಗಿ ನೀರು ತಂದು ಗೊಜ್ಜುತ್ತ ಅದಕ್ಕೆ ಈಗ ಅದ್ರ ತಾಸನ್ನ ಆಗತತಿ ಅವಾಗ ಹರಳೆಯವರ ಶಕ್ತಿ ತಮ್ಮ ಎಲ್ಲರಿಗೂ ಗೊತ್ತಿಲ್ಲ ಯಾಕಂದ್ರೆ ಹರಳೆಯವರ ಬಸವಂತ ತತ್ವದಲ್ಲಿ ನಡೆದಂತವ್ರು ಈಗಾದ್ರೂ ಸೇಡಂ ತಾಲೂಕದಲ್ಲಿ ಒಂದು ಬಿಸರ್ಗಿ ಇದ್ರೊಳಗೆ ಇನ್ನೊಂದು ಪಾದರಕ್ಷಿಸಬಹುದು ಅದನ್ನ ಇನ್ನೊಂದು ಪೂಜೆಗಳು ಮಾಡ್ತಾರೆ ನಿಮ್ಗೆ ಗೊತ್ತಿರಬಹುದು ಎಲ್ಲರಿಗೂ ಯಾಕಂದ್ರೆ ಅದೊಂದು ಇತಿಹಾಸ ತಿಳ್ಬಹುದು ಈ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಬಂದಿರುವಂತಹ ನಾವೆಲ್ಲರೂ ನೋಡುತ್ತೇವೆ ಶರಣರು ನಮ್ಮ ನಾಡಿಗೆ ಕೊಡುಗೆಯನ್ನು ಕೊಟ್ಟಿರುವಂತಹದ್ದು ಸರ್ವ ಸಮಾಜವನ್ನು ಒಂದು ಮಾಡಿರುವಂತಹ ಸ್ತ್ರೀ ಸಮಾನತೆಯನ್ನು ತಂದು ಕೊಟ್ಟಿರುವಂತಹದ್ದು ಈಡು ಕುಲದವರಿಗೆಲ್ಲ ಒಂದು ಶ್ರೇಷ್ಠವಾಗಿರುವಂತಹ ಸ್ಥಾನಮಾನ ಕಲ್ಪಿಸಿರುವಂತಹ ಸರ್ವರಿಗೂ ಸಮಡೆಯಲ್ಲಿ ಧರ್ಮ ಸಂಘಟನೆಯನ್ನು ಮಾಡಿರುವಂತಹ ಇತಿಹಾಸ ಅದು ಜೊತೆಗೆ ನಾವು ನೀವೆಲ್ಲ ನಿಮಗೆ ಅನುಸರಿಸಿಕೊಂಡು ಮುಂದುವರೆಕೊಂಡು ಬರಬೇಕಾಗಿರುವಂತಹ ಬಸವಣ್ಣನವರ ಒಂದು ತಾಯಕ ತತ್ವದ ಸಿದ್ಧಾಂತದೊಡೆಯಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡು ಬಂದಂತಹ ಶಿವಶರಣ ಬಸವಣ್ಣನವರಿಗಿಂತಲೂ ಹಿರಿಯ ಸಮತರಾಗಿದ್ದರೂ ಕೂಡ ಅವರು ಅಕ್ಷರವಂಚಿತರಾಗಿ ಸಮಾಜ ಸ್ಥಳೀಯರಾದಲ್ಲಿ ಎತ್ತರಿಸಿಕೊಳ್ಳುವುದಕ್ಕಾಗಿ ಶರಣರ ಒಳಿಬಿಡಿದು ಬಂದಂತಹ ಶಿವಶರಣ್ಯವರು ಒಂದು ಸಂದರ್ಭವನ್ನ ನೋಡುವ ಮಾಡಿಕೊಡುತ್ತಾರೆ ಬಸವಣ್ಣನವರು ಕೇರೆಯಲ್ಲಿ ಅಶ್ವಾರೂಢರಾಗಿ ಬರತಕ್ಕಂತಹ ಸಂದರ್ಭ ಎಲ್ಲರಿಗೂ ಶರಣರು